ಮೇ ಬಂದರೆ ತುಂಬ ಒಳ್ಳೆಯದು, ರಾಜಯೋಗ ಅಂತ ಹೇಳಿದರೆ ಕೂತ್ಕೊಂಡಲ್ಲಿಗೆ ನನಗೆ ಹಣ ಬರ್ತದೆ, ನಾನು ಏನು ಮಾಡೋದು ಬೇಡ.
ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ನನ್ನ ಕೈಯಲ್ಲಿ ನೋಡಿ ಒಂದು ಪಕ್ಷಿಯ ಮರಿ ಇದೆ. ಇದುಂಟಲ್ಲ, ಕಿಟಕಿಯ ಎಡೆಯಲ್ಲಿ ನನಗೆ ಸಿಕ್ಕಿದೆ. ಹಾಗೆ ನಾನು ನೋಡ್ತಾ ಇದ್ದೆ, ಇದನ್ನು ಏನು ಮಾಡೋದು, ಇದರ ಅಮ್ಮ ಎಲ್ಲಿ ಅಂತ ನಾನು ನೋಡ್ತಾ ಇದ್ದೆ. ಅಮ್ಮ ಇದ್ದರೆ ಅಮ್ಮನ ಬಳಿ ಬಿಡುವ ಅಂತ. ಗೊತ್ತಿಲ್ಲ ಇದು ಎಲ್ಲಿ ಬಾಕಿಯಾಗಿದೆ ಅಂತ. ಚಿಕ್ಕದಾದ ಪಕ್ಷಿ ಮರಿ ನೋಡಿ, ಗುಬ್ಬಿ ಮರಿ ಅಂತ ಹೇಳ್ತಾರಲ್ಲ ಅದು ನೋಡಿ. ಇದರ ಸೌಂಡ್ ನೋಡಿ. ಪಕ್ಷಿ ಮರಿಯನ್ನು ನಾನು ಒಂದು ಮರದ ಮೇಲ್ಗಡೆ ಕೂತ್ಕೊಳಿಸಿ ಬಂದೆ. ಅದು ಅಳ್ತಾ ಇದೆ ಅಲ್ಲ, ಹಾಗೆ ಅಮ್ಮ ಬಂದು ಕರ್ಕೊಂಡು ಹೋಗ್ಬೋದು. ಬಾಳೆಹಣ್ಣು ಮನೆಯಲ್ಲಿ ಜಾಸ್ತಿ ಇದ್ದರೆ ನಾನು ಬಾಳೆಹಣ್ಣಿಗೆ ಸಂಬಂಧಪಟ್ಟ ತಿಂಡಿಗಳು ಮಾಡ್ತೇನೆ. ಇವತ್ತು ಅವಲಕ್ಕಿ ನಮಗೆ. ತಿಂಡಿ ತಿಂದಾದ ನಂತರ ಅಕ್ಕ ಫೋನ್ ಮಾಡಿ ಹೇಳಿದ್ಲು, ಗುಜರಿ ಅವರು ಬರ್ತಾ ಇದ್ದಾರೆ, ನಿನಗೆ ಏನಾದರೂ ಕೊಡಲಿಕ್ಕಿದ್ದೆ ಕೊಡು ಅಂತ. ನಾವಿಲ್ಲಿ ಗುಜರಿ ಅವರು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಬೇರೆ ವರ್ಡ್ಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ಬೇಡದ ವಸ್ತುಗಳೆಲ್ಲ ನಾವು ಕೊಡ್ತೇವೆ ಅಲ್ವಾ. ಹಾಗೆ ಬುಕ್ಸ್ ಎಲ್ಲ ತೆಗೆದಿಡ್ತಾ ಇದ್ದೇನೆ. ಮಕ್ಕಳ ಕೆಲವೊಂದು ಹಳೆಯ ಬುಕ್ಸ್ ತುಂಬ ಇದೆ, ಇಡಲಿಕ್ಕೆ ಜಾಗ ಇಲ್ಲ. ಈ ಬುಕ್ಸ್ ಜಾಸ್ತಿ ಇದ್ದರೆ ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಹಳೆ ಬುಕ್ ಎಲ್ಲ ಹೊಸ ಬುಕ್ಕು ಹಳೆ ಬುಕ್ ಎಲ್ಲ ಮಿಕ್ಸ್ ಮಾಡಿ ಇಡೋದು. ನನಗೆ ಬೆಳಿಗ್ಗೆ ಎದ್ದ ಕೂಡಲೇ ಇದುವೇ ಕೆಲಸ, ಹಳತ್ತು ಬೇರೆ ಹೊಸತು ಬೇರೆ ಎಲ್ಲ ತೆಗೆದಿಡೋದು. ಹಾಗೆ ನಾನು ಹಳತ್ತೆಲ್ಲ ಮೊನ್ನೆ ನಾನು ರ್ಯಾಕಲ್ಲಿ ಹಾಕಿದ್ದೆ. ಹಾಗೆ ಅದನ್ನು ಇವತ್ತು ನಾನು ಕೊಡುವ ಅಂತ. ಸುಮ್ಮನೆ ಯಾಕೆ, ಸ್ಥಳ ಕೂಡ ಇಲ್ಲ ಇಡಲಿಕ್ಕೆ. ಕೊಟ್ಟರೆ ಸ್ವಲ್ಪ ಚಿಲ್ಲರೆ ಏನಾದರೂ ಕೊಡ್ತಾರೆ. ಆ ಚಿಲ್ಲರೆ ಹಣ ಹಣದ ಆಸೆಗೆ ಕೊಡ್ತಾ ಇಲ್ಲ, ನನಗೆ ಸ್ಪೇಸ್ ಆದರೂ ಸಿಗಲಿ ಅಂತ ನಾನು ಕೊಡ್ತಾ ಇದ್ದೇನೆ. ಮತ್ತು ಈ ಬುಕ್ಸ್ ಅದು ರೀ ಬುಕ್ಕಾಗಿ ಯೂಸ್ ಆಗ್ತದೆ, ಅದು ವೇಸ್ಟ್ ಅಂತೂ ಆಗೋದಿಲ್ಲ. ಅದನ್ನು ಹೊಸದಾಗಿ ಅವರು ಮಾಡುವಾಗ ಈ ಈ ಹಳೆ ಬುಕ್ಕನ್ನು ಯೂಸ್ ಮಾಡ್ತಾರೆ.
ಗುಜರಿಯವರಿಗೆ ಬುಕ್ಸ್ ಎಲ್ಲ ಕೊಟ್ಟೆ ನಾನು. ತುಂಬ ಬುಕ್ಸ್ ಇತ್ತು, ಆಮೇಲೆ ಕೆಲವು ಪ್ಲಾಸ್ಟಿಕ್ ತುಂಬ ಇತ್ತು ನನ್ನ ಹತ್ರ. ಹೋಗುವಾಗ ಇಷ್ಟು ದೊಡ್ಡ ಬ್ಯಾಗ್ ಆಗಿದೆ ಅವರದ್ದು. ನನಗೆ ಸಿಕ್ಕಿದ್ದು ಮಾತ್ರ ನೂರು ರೂಪಾಯಿ. ಅವ್ರು ಎಂಬತ್ತು ರೂಪಾಯಿ ಕೊಟ್ಟರು. ನಾನು ಹೇಳಿದೆ ನೂರು ರೂಪಾಯಿ ಆದರೂ ಕೊಡಿ ಅಂತ. ಮತ್ತೆ ಕೊಟ್ಟರು ಅವರು. ಮತ್ತೆ ನಾನು ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಹೋಗುದಿಲ್ಲ. ಕೆಲವರು ತುಂಬ ಪದೇ ಪದೇ ಚರ್ಚೆ ಮಾಡ್ತಾರಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಒಮ್ಮೆ ಕೇಳ್ತೇನೆ, ಕೊಟ್ಟರೆ ತೆಗಿತೇನೆ, ಇಲ್ಲದಿದ್ದರೆ ಅಲ್ಲಿಗೆ ಬಿಟ್ಟು ಬಿಡ್ತೇನೆ. ಅದು ಮೀನಿನವರಾದರೂ ಕೂಡ ಅಷ್ಟೇ, ಚರ್ಚೆ ಮಾಡೋದಷ್ಟು ನನಗೆ ಇಷ್ಟ ಆಗೋದಿಲ್ಲ. ಹಾಗೆ ಅದು ನನ್ನ ಒಂದು ಸ್ವಭಾವ ಹಾಗೆ, ಜಾಸ್ತಿ ಚರ್ಚೆ ಮಾಡಲಿಕ್ಕೆ ಹೋಗುದಿಲ್ಲ. ಸಿಗುದನ್ನು ತೆಗೆದುಕೊಂಡು ಕೂತ್ಕೊಳ್ಳೋ ಅಭ್ಯಾಸ ನನ್ನದು. ಆಮೇಲೆ ನನ್ನ ಅಮ್ಮ ಎಲ್ಲ ಅದೇ ತುಂಬ ಚರ್ಚೆ ಮಾಡ್ತಾ ಇದ್ರು. ಇವಾಗ ಚರ್ಚೆ ಮಾಡಬೇಕಾಗ್ತದೆ ಕೆಲವು ಕಡೆ. ಚರ್ಚೆ ಮಾಡಿದರೆ ಮಾತ್ರ ಅವರು ಕೂಡ ಕೊಡೋದಲ್ವಾ, ಇಲ್ಲದಿದ್ದರೆ ಅವರು ಕೂಡ ಕಮ್ಮಿ ಕೊಡ್ತಾರೆ. ಇವತ್ತು ನನಗೆ ಸಿಕ್ಕಿದ್ದು ಕಮ್ಮಿಯೇ ಸ್ವಲ್ಪ, ಆದರೂ ಪರವಾಗಿಲ್ಲ ಅಂತ ನಾನು ಮತ್ತೆ ಜಾಸ್ತಿ ಕೇಳಲಿಕ್ಕೆ ಹೋಗಲಿಲ್ಲ ನಾನು. ಮತ್ತು ನಾನು ನನ್ನ ವೆಯ್ಟ್ ಕೂಡ ಚೆಕ್ ಮಾಡಿದೆ. ವೆಯ್ಟ್ ಅವ್ರು ಹೇಳಿದರು ನೀವು ವೈಟ್ ಚೆ ವೆಯ್ಟ್ ಚೆಕ್ ಮಾಡೋದಿದ್ರೆ ಚೆಕ್ ಮಾಡಿ ಅಂತ. ಅವರ ಮೆಷಿನ್ ಇರ್ತದಲ್ವಾ, ಹಾಗೆ ನನ್ನ ವೆಯ್ಟ್ ಎಷ್ಟಿರ್ಬೋದು ಯಾರಿಗಾದರೂ ಗೆಸ್ ಮಾಡ್ಬೋದಾ? ಗೆಸ್ ಮಾಡಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತಾನೆ ಯಾರ ಗೆಸ್ಸಿಂಗ್ ಕರೆಕ್ಟ್ ಆಗಿದೆ ಅಂತ.
ನೋಡಿ, ನನ್ನ ಒಂದು ನನ್ನ ನೋಡುವಾಗ ಎಷ್ಟು ವೆಯ್ಟ್ ಕಾಣಿಸ್ತದೆ ಅಂತ ಹೇಳಿ. ಆಮೇಲೆ ಇನ್ನು ಮಕ್ಕಳಿಗೆ ನಾಳೆಯಿಂದ ನಾಳೆಯಿಂದ ಅಲ್ಲ, ಖುಷಿಗೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಆಯಿತು. ಫಸ್ಟ್ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಇನ್ನು ನೈನ್ಟೀನ್ತ್ವರೆಗೆ ಎಕ್ಸಾಮ್ ಇದೆ. ಹಾಗಾಗಿ ಇನ್ನೂ ರೆಸ್ಟ್ ಇಲ್ಲ ನಮಗೆ. ಹಾಗೆ ನಿನ್ನೆ ಉಂಟಲ್ಲ, ನಾನು ಫುಲ್ ಒಂಥರ ಮೂಡ್ ಆಫ್ ಆಗಿದ್ದೆ ಬೆಳಿಗ್ಗೆವೆಯ. ಯಾಕೆಂತ ಹೇಳಿದರೆ ಲಾಸ್ಟ್ ನೈಟ್ ಉಂಟಲ್ಲ, ಮೊನ್ನೆ ನೈಟ್ ಸಡನ್ ಆಗಿ ಮನೆಯೊಳಗಡೆ ಬಾವಲಿ ಬಂತು. ಒಮ್ಮೆ ಫುಲ್ ಮನೆಯೊಳಗೆ ರೌಂಡ್ ಆಗಿತ್ತು. ಪುನಃ ಫುಲ್ ನಾನು ಬಾಗಿಲೆಲ್ಲ ಹಾಕಿದೆ. ಪುನಃ ಎರಡನೇ ಸಲ ಬಂತು. ಎರಡನೇ ಸಲ ಎಲ್ಲಿಂದ ಬಂತು ಅಂತ ನನಗೆ ಗೊತ್ತಾಗಲಿಲ್ಲ. ಆಮೇಲೆ ಪುನಃ ಅದನ್ನು ಓಡಿಸ್ತಿದ್ದೆ. ಅದು ಪುನಃ ಮೂರನೇ ಸಲ ಬಂತು. ಮೂರನೇ ಸಲ ಬಂದು ನನಗೆ ಗೊತ್ತಾಯಿತು ಇದು ಯಾಕೆ ಬಂದದ್ದು ಅಂತ. ಅಲ್ಲಿ ನಾನು ಬಾಳೆಗೊನೆ ತೂಗಿಟ್ಟಿದ್ದೆ. ಆ ಬಾಳೆಗೊನೆ ಆ ಬಾಳೆಗೊನೆಯಲ್ಲಿ ಎರಡನ್ನದು ತಿಂದಿತ್ತು. ಬ್ಯಾಕ್ ಸೈಡಿಂದ ಬಂದದ್ದು ಅದು. ಹಾಗೆ ಮತ್ತು ನನಗೆ ಫುಲ್ ಭಯ ಆಯಿತು. ಹಾಗೆ ನಾನು ಮೊಬೈಲಲ್ಲಿ ಚೆಕ್ ಮಾಡಿದೆ, ಬಾವಲಿ ಮನೆಗೆ ಬಂದರೆ ಏನಾದರೂ ಸಮಸ್ಯೆ ಇದೆಯಾ ಅಂತ. ಅದನ್ನು ನೋಡಿ ಉಂಟಲ್ಲ ನನಗೆ ಮತ್ತೆ ಕೂಡ ಮಂಡೆಲ್ಲ ಹಾಳಾಗಿ ಹೋಯಿತು. ಅದರಲ್ಲಿ ಒಂದು ವಿಡಿಯೋದಲ್ಲಿತ್ತು, ಯಾರಾದರೂ ಮಾಟ ಮಂತ್ರ ಮಾಡಿದರೆ ಬಾವಲಿ ಮನೆಯೊಳಗೆ ಬರ್ತದೆ ಅಂತ. ಇನ್ನೊಂದರಲ್ಲಿತ್ತು, ಬಾವಲಿ ಮನೆಯೊಳಗೆ ಬಂದರೆ ಮನ ಮರಣ ಸಂಭವಿಸ್ತದೆ ಮನೆಯಲ್ಲಿ ಮನೆ ಮನೆಯಲ್ಲಿ ಇದ್ದವರಿಗೆ ಅಂತ. ಹಾಗೆ ಅದು ನೋಡಿ ನಿಜ ಹೇಳಿದರೆ ತುಂಬ ಒಂಥರ ನನಗೆ ಶಾಕ್ ಆಯಿತು. ಯಾಕಪ್ಪ ವೀಡಿಯೋಸ್ ಎಲ್ಲ ನೋಡಿದೆ ಅಂತ ಆಯಿತು ನನಗೆ. ಮತ್ತೆ ನಾನು ಪಾಸಿಟಿವ್ ಆಗಿ ಆಲೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ನಿನ್ನೆ ಒಂದು ಮೊನ್ನೆ ಒಂದು ಆಕ್ಸಿಡೆಂಟ್ ನಾನು ವಿಡಿಯೋದಲ್ಲಿ ಹಾಕಿದ್ದೆ. ನಿನ್ನೆ ಒಂದು ಕೂಳೂರಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಎ ಜೆ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡುವವರು. ನಾನು ಅಂದ್ಕೊಳ್ಳೋದು ಬರೋದನ್ನು ತಪ್ಪಿಸ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ, ಅವರ ಮನೆಗೆಲ್ಲ ಬಾವಲಿ ಬಂದವರೆಲ್ಲ ಸತ್ತದಲ್ವಾ. ಹಾಗೆ ನಾನು ಅಂದ್ಕೊಂಡೆ, ಸಾಯೋದಿದ್ರೆ ಯಾವತ್ತೂ ಸಾಯಲಿ ಅಲ್ವಾ, ಮಾಟ ಮಂತ್ರ ಮಾಡುವವರಿದ್ರೆ ಮಾಟ ಮಂತ್ರ ಮಾಡಲಿ ಅಲ್ವಾ. ನಾವು ನಾನು ಅಂದ್ಕೊಳ್ಳೋದು ನಾವು ಯಾರಿಗೆ ಕೂಡ ಏನು ಮಾಡಲಿಲ್ಲ, ಮತ್ತು ನಮಗೆ ಯಾರು ಮಾಟ ಮಂತ್ರ ಮಾಡ್ತಾರಲ್ವಾ. ಹಾಗೆ ಮತ್ತು ವೀಡಿಯೋದಲ್ಲಿ ವೀಡಿಯೋದಲ್ಲಿ ಇರುವುದನ್ನೆಲ್ಲ ನೋಡಿದ್ರೆ ಉಂಟಲ್ಲ, ತಲೆ ಅಂತೂ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಹಾಳಾಗ್ತದೆ. ನಾನು ಮಧ್ಯಾಹ್ನದವರೆಗೆ ಉಂಟಲ್ಲ ತಲೆ ಹಾಳು ಮಾಡಿ ಕೂತ್ಕೊಂಡಿದ್ದೆ. ಮತ್ತೆ ನನಗಾಯಿತು ಬರೋದು ಬರಲಿ ಅಲ್ವಾ, ಹ್ಞೂ ಬರೋದನ್ನು ಫೇಸ್ ಮಾಡುವ ನಾವು, ಹಾಗೆ ಏನಾದರೂ ಅಂಥದ್ದು ಇದ್ದರೆ ಫೇಸ್ ಮಾಡುವ ಅಂತ ದೇವರನ್ನು ನಂಬುದಷ್ಟೇ. ಹಾಗೆ ಅಂದ್ಕೊಂಡು ನಾರ್ಮಲ್ ಆಗಿ ನಾರ್ಮಲ್ ಆಗಲಿಕ್ಕೆ ಸ್ಟಾರ್ಟ್ ಆದೆ ನಾನು. ನನಗೆ ಟೆನ್ಷನ್ ಆಗೋಗುಂಟಲ್ಲ, ಫಸ್ಟಿಗೆ ನಾನು ನನ್ನ ಅಮ್ಮನಿಗೆ ಫೋನ್ ಮಾಡ್ತೇನೆ. ಅಮ್ಮನ ತಲೆ ಸ್ವಲ್ಪ ತಿಂತೇನೆ ನಾನು, ಆ ರೀತಿಯೆಲ್ಲ ಹೇಳಿ ಹೀಗೆಲ್ಲ ಇತ್ತು ವೀಡಿಯೋಸಲ್ಲಿ ಅಂತ. ಅದಕ್ಕೆ ಅಪ್ಪ ಬೈತಾ ಇದ್ರು, ಅವಳಿಗೆ ಬೇರೆ ಕೆಲಸ ಇಲ್ಲ ಅಂತ. ಆಮೇಲೆ ನನಗಾಯ್ತು ಅಪ್ಪನ ಹತ್ರ ಅಕ್ಕನ ಹತ್ರ ಹೇಳುವ ಅಂತ. ಅಕ್ಕದಕ್ಕೆ ಏನೂ ಹೇಳಲಿಲ್ಲ, ಅವಳಿಗೆ ಅವಳಿಗೆ ಗೊತ್ತಿಲ್ಲಂತೆ ಏನಾದರೂ ವಿಷಯ ಇದೆ ಅಂತ. ಆಮೇಲೆ ತಂಗಿಗೆ ಹೇಳುವಾಗ ತಂಗಿ ಪಾಸಿಟಿವ್ ಆಗಿ ಮಾತಾಡಿದ್ಲು. ತಂಗಿ ಹೇಳಿದ್ಲು, ಹೌದು ಅದೆಲ್ಲ ಅವ್ರು ಹೇಳೋದೆಲ್ಲ ಸತ್ಯ ಆಗ್ತದಂತ ಹಾಗೆ ಹೇಳಿದ್ಲು ಅವಳು. ಮತ್ತೆ ಕೂಡ ನನಗೆ ಆ ಒಂದು ಇದರಿಂದ ನಾನು ಹೊರಗೆ ಬರಲೇ ಇಲ್ಲ. ತಲೆಯಲ್ಲಿ ಅದೇ ಕೂತ್ಕೊಳ್ತಾ ಇತ್ತು. ಮಕ್ಕಳು ಒಂದು ಕಡೆ ಸ್ಕೂಲಿಗೆ ಹೋಗ್ತಾರೆ, ಯಜಮಾನರು ಹೊರಗಡೆ ಡ್ಯೂಟಿಗೆ ಹೋಗ್ತಾರೆ.
ನನ್ನ ಮಕ್ಕಳುಂಟಲ್ಲ ಪಾಪ ಹೆದ್ರಿ ಉಂಟಲ್ಲ, ನಾನು ಆ ವಿಡಿಯೋಸ್ ನೋಡುವಾಗ ಮಕ್ಕಳು ಮನೆಯಲ್ಲಿದ್ದರು, ನಾನು ಅದನ್ನು ಅಷ್ಟು ಗೋಚರ ಮಾಡಲಿಲ್ಲ. ನಾನು ರಪ್ಪ ಹೋಗಿ ಬಾವಲಿ ಮನೆಗೆ ಬಂದರೆ ಏನಾಗ್ತದೆ ಅಂತ ಏನು ವಿಡಿಯೋಸ್ ಆನ್ ಮಾಡುವಾಗ ಅದರಲ್ಲಿ ಹೇಳ್ತಾ ಇತ್ತಲ್ಲ ಹೀಗೆ ಹೀಗೆ ವಿಷಯ ಅಂತ. ಅದನ್ನು ನೋಡಿ ನನ್ನ ಮಕ್ಕಳಿಬ್ಬರು ಉಂಟಲ್ಲ ಪಾಪ, ಕೊರಗಜ್ಜನ ಪ್ರಸಾದ ಇಲ್ಲಿ ಇರ್ತದೆ, ಆ ಕೊರಗಜ್ಜನ ಪ್ರಸಾದವನ್ನು ಬ್ಯಾಗಲ್ಲಿ ಹಾಕಿಕೊಂಡು ಸ್ಕೂಲಿಗೆ ಹೋಗಿದ್ದಾರೆ ಪಾಪ. ನನಗೆ ಅಂತೂ ತುಂಬ ಬೇಸರ ಆಯಿತು. ಆ ಮಕ್ಕಳಿಗೆ ನೋಡಿ ಏನಾದರೂ ಆಗ್ತದೆ ಅಂತ ಹೇಳುವಾಗ ತುಂಬ ಭಯ ಆಗ್ತದೆ ಅಲ್ವಾ. ಹಾಗೆ ಅಷ್ಟು ಭಯ, ಮಕ್ಕಳು ಕೂಡ ಭಯಪಟ್ಟಿದ್ರು ಆ ವಿಡಿಯೋಸ್ ನೋಡಿ. ಅದಕ್ಕೆ ನಾನು ಅಂದ್ಕೊಳ್ಳೋದು ಇನ್ನು ಅಂಥದ್ದೇನಾದರೂ ಇದ್ದರೆ ಕೂಡ ನಾನು ಅಂಥ ವೀಡಿಯೋಸ್ ಖಂಡಿತ ನೋಡೋದಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಆದದ್ದು ಆಗಲಿಲ್ಲ. ನಮಗೆ ಏನಾದರೂ ಆಗೋದಿದ್ರೆ ನಮಗೆ ಗೊತ್ತಿಲ್ಲದಾಗಬೇಕು, ನಾವು ಸಾಯ್ತೇವೆ ಸಾಯ್ತೇವೆ ಅಂತ ಅಂದ್ಕೊಂಡು ಸಾಯೋದಕ್ಕಿಂತ ಸಡನ್ ಆಗಿ ಸಾಯ್ಬೇಕು, ಗೊತ್ತಿಲ್ಲದಾಗೆ ಅಲ್ವಾ. ಹಾಗೆಲ್ಲ ಆಯ್ತು ನಿನ್ನೆ. ಮತ್ತೆ ಯೂಟ್ಯೂಬಲ್ಲಿ ರಾಶಿ ಭವಿಷ್ಯ ಬರ್ತದಲ್ವಾ, ಅದು ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಫೇಕ್ ಅಂತ ಹೇಳ್ತೇನೆ ನಾನು. ಯಾಕೆಂತ ಹೇಳಿದರೆ ನನ್ನದು ನಾನು ನೋಡ್ತಾ ಇದ್ದೆ ಒಂದು ನಾಲ್ಕೈದು ತಿಂಗಳ ಮೊದಲು ನಾನು ನೋಡ್ತಾ ಇದ್ದೆ. ಕಳೆದ ಮೇಯಲ್ಲಿ ಅದರಲ್ಲಿ ನನ್ನ ರಾಶಿಗೆ ಹೇಳಿತ್ತು, ಮೇ ಬಂದರೆ ತುಂಬ ಒಳ್ಳೆಯದು, ರಾಜಯೋಗ ಅಂತ ಹೇಳಿದರೆ ಕೂತ್ಕೊಂಡಲ್ಲಿಗೆ ನನಗೆ ಹಣ ಬರ್ತದಂತ, ನಾನು ಏನು ಮಾಡೋದು ಬೇಡ ಅಂತೆ, ಲಾಟ್ರಿಯಾಗಿ ಹಣ ಬರ್ತದೆ ಅಂತ. ಹಾಗೆ ನಾನೊಂದು ಲಾಟ್ರಿ ಕೂಡ ತೆಗೆದೆ, ಅದರಲ್ಲಿ ಕೂಡ ಏನೂ ಇಲ್ಲ. ಆಮೇಲೆ ನಾನು ಅಂದ್ಕೊಳ್ಳೋದು ಮನಸ್ಸಲ್ಲಿ, ಈ ಯೂಟ್ಯೂಬಲ್ಲಿ ಇಷ್ಟು ಕಷ್ಟಪಟ್ಟೆ ನಮಗೆ ಹಣ ಬರೋದಿಲ್ಲ, ಏನು ಮಾಡದೆ ಹೇಗೆ ಹಣ ಬರ್ತದೆ ಅಂತ. ಮತ್ತೆ ಸಹ ನಾನು ನನಗೊಂದು ಹುಚ್ಚು, ಎಲ್ಲ ಈ ರಾಶಿ ಭವಿಷ್ಯ ಹೇಳುವವರೆಲ್ಲ ವೀಡಿಯೋಸ್ ಎಲ್ಲ ಸರ್ಚ್ ಮಾಡುವಾಗ ಎಲ್ಲದರಲ್ಲಿ ಕೂಡ ಇದೆಯಾ ರಾಜಯೋಗ, ನೀವು ಕಾರ್ ತೆಗಿತೀರಿ, ಕಾರಂತೂ ಹಂಡ್ರೆಡಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ತೆಗೆದೇ ತೆಗಿತೇವೆ ಅಂತ ಇತ್ತು ಅದರಲ್ಲಿ. ಹಾಗೆ ನಾನು ಅಂದ್ಕೊಂಡೆ ಇದು ಇಷ್ಟೆಲ್ಲ ಎಲ್ಲರೂ ಹೇಳುವಾಗ ಏನಾದರೂ ಒಂದು ಸತ್ಯ ಇರ್ಬೋದು ಅಂತ. ನಾನು ಅದೇ ಒಂದು ಆಸೆಯಿಂದ ಮೇ ಫುಲ್ ಹೋದದೇ ನನಗೆ ಗೊತ್ತಾಗಲಿಲ್ಲ. ಜೂನ್ ಬಂತು, ಏನು ಚೇಂಜಸ್ ಇಲ್ಲ. ನನ್ನ ಮೊದಲೇದು ಹೇಗೆ ಉಂಟಾ ಅದೇ ಹಾಗೇ ಇತ್ತು, ಏನು ಕೂಡ ಚೇಂಜಸ್ ಇಲ್ಲ. ಮತ್ತೆ ನಾನು ಮನಸ್ಸಲ್ಲಿ ಡಿಸೈಡ್ ಮಾಡಿದೆ, ಈ ರಾಶಿ ಉಂಟಲ್ಲ ವಿಡಿಯೋದಲ್ಲಿ ಬರೋದು ನಾನು ನೋಡೋದೇ ಇಲ್ಲ ಅಂತ. ಹಾಗಾಗಿ ಇವಾಗ ನಾನು ರಾಶಿ ಬಂದರೆ ಕೂಡ ನಾನು ಅದನ್ನು ಸ್ಕಿಪ್ ಮಾಡ್ತೇನೆ, ನಾನು ನೋಡೋದಿಲ್ಲ. ನಾನು ಇನ್ನು ಏನು ಅಂಥದ್ದನ್ನು ನಂಬಲಿಕ್ಕೆ ಹೋಗುದಿಲ್ಲ. ಯಾಕೆಂತ ಹೇಳಿದ್ರೆ ಅದು ಏನು ಅಂತ ಹೇಳಿದ್ರೆ, ಈ ಒಂದು ಯೂಟ್ಯೂಬರ್ಸ್ ಒಂದು ಕತೆ ಹೇಳ್ತಾರೆ, ಈ ಇಂಥ ರಾಶಿದು ಹೀಗೆ ಇರ್ತದೆ ಅಂತ. ಅದನ್ನು ನೋಡಿ ಮತ್ತೊಂದು ಯೂಟ್ಯೂಬರ್ ಅದೇ ಕಥೆಯನ್ನು ಅಲ್ಲಿ ಹೇಳ್ತಾರೆ, ಪುನಃ ಮತ್ತೊಂದು ಯೂಟ್ಯೂಬರ್ ಕೂಡ ಅದೇ ಕೆಲಸ ಮಾಡ್ತಾರೆ. ಇದು ನಾವು ಅಂದ್ಕೊಳ್ಳೋದೇನು, ಅವರು ಸಹ ಹಾಗೆ ಹೇಳಿದ್ರು, ಇವರು ಸಹ ಹೀಗೆ ಹೇಳಿರ್ಬೋದು, ಆಗ ಹಾಗಾದ್ರೆ ಏನಾದ್ರೂ ಒಂದು ಸತ್ಯ ಇರ್ಬೋದು ಅಂತಲ್ವಾ. ಇದು ಸತ್ಯ ಸಹ ಇಲ್ಲ, ಏನು ಸಹ ಯಾವ ಕರ್ಮ ಕೂಡ ಇಲ್ಲ. ನಾವು ಸುಮ್ಮನೆ ಆಸೆ ಮಾಡಿ ಆಸೆ ಮಾಡಿ ಕೂತ್ಕೊಂಡದೇ ಹೊರತು. ಹಾಗಾಗಿ ನಮ್ಮ ಲೈಫಲ್ಲಿ ಉಂಟಲ್ಲ ಆಗುದನ್ನು ಯಾರಿಂದ ಕೂಡ ತಪ್ಪಿಸ್ಲಿಕ್ಕೆ ಆಗುದಿಲ್ಲ, ದೇವರಿಂದ ಕೂಡ ತಪ್ಪಿಸ್ಲಿಕ್ಕೆ ಆಗುದಿಲ್ಲ. ನಂಬಿಕೆ ಇರಬೇಕು, ದೇವರ ಮೇಲೆ ನಂಬಿಕೆ ಇರಲೇಬೇಕು, ನೂರಲ್ಲಿ ನೂರು. ನಮ್ಗೇನಾದ್ರೂ ಆ ಒಂದು ಘಟನೆ ಆಗ್ಲಿ, ಒಂದು ಫಿಫ್ಟಿ ಪರ್ಸೆಂಟೇಜ್ ದೇವರು ನಮ್ಮನ್ನು ಖಂಡಿತ ಕಾಪಾಡಿ ಕಾಪಾ ಕಾಪಾಡ್ತಾರೆ ದೇವರ ಮೇಲೆ ಭರವಸೆ ಇಟ್ಟರೆ. ಅದಲ್ಲದೆ ಮತ್ತೆ ಇಂಥ ಈ ಸುಳ್ಳು ಸುಳ್ಳು ನ್ಯೂಸ್ ಎಲ್ಲ ಕೇಳ್ತೇವಲ್ಲ, ಅದರಿಂದ ನಮ್ಮ ತಲೆ ಹಾಳಾಗುದಲ್ಲದೆ ಅದೇನಾಗುದಿಲ್ಲ. ಹಾಗೆ ಅದೆಲ್ಲ ವಿಷಯ. ಹಾಗೆ ಈ ವ್ಲಾಗ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ಎರಡು ಗಂಟೆ ಆಗುವಾಗ ಮಕ್ಕಳಿಗೆ ಸ್ಕೂಲ್ ಬಿಡ್ತದೆ, ಎಕ್ಸಾಮ್ ಅಲ್ವಾ. ಹಾಗೆ ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.